ಹಾಯ್ ಅಂಡ್ ತಮಾಷ್, ಸತತ 3 ವರ್ಷಗಳ ಪ್ಲಾನ್ನ ನಂತರ ಇವತ್ತು ಟ್ರಿಪ್ಪಿಗೆ ಹೊರಟಿದ್ದೀವಿ. ಟೀ ಕುಡಿಯೋಣ ಅಂತ ನಿಲ್ಸಿವಿ. ಇವನು ಜೇಂಟಿ, ಇವನು ರಂಗ ಅಲಿಯಾಸ್ ಚಿನ್ನಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ದಾಂಡೇಲಿಗೆ ಹೋದ್ಮೇಲೆ ಹುಡುಗಿರ ಜೊತೆ ಡೇಟಿಂಗ್ ಹೋಗ್ತಿರೋ ಇಲ್ವೋ ಗೊತ್ತಿಲ್ಲ,
ಪ್ಯಾರಿ ಸಮಜ್ ಗಯಿ.
ಆದರೆ ಹುಡುಗರ ಜೊತೆ ಬೋಟಿಂಗ್ ಮಾತ್ರ ಮಾಡಬೇಕು. ಅದರಲ್ಲಿರೋ ಕಿಕ್ಕು ಮಸ್ತ್ ಇರುತ್ತೆ. ಬೋಟಿಂಗ್ ಮಾಡಿ ಬಾಡಿ ಹೀಟ್ ಆಗಿದೆ ಅಂತ ಹೋಗಿ ನಮ್ಮ ಹುಡುಗರು ಬಿದ್ದಿದ್ದೆ ಸ್ವಿಮ್ಮಿಂಗ್ ಪೂಲ್ಗೆ, ಬಿದ್ದು ಉಲ್ಡಾಡ್ತಿದ್ದಾರೆ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಏನ್ರೋ ಏನ್ರೋ ಎಮ್ಮೆಗಳು ಬಿದ್ದು ಉಲ್ಡಾಡ್ದಂಗೆ ಉಲ್ಡಾಡ್ತೀರಾ.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ.
ಆಗುಂಬೆಲ್ ಮಳೆ ಬರಬೇಕಾದ್ರೆ ಡ್ಯಾನ್ಸ್ ಆಡಲಿಲ್ಲ ಅಂದರೆ ಗಂಡು ಜಾತಿಗೆ ಅವಮಾನ ಅಂತ ಹೇಳ್ಬಿಟ್ಟು ಎಲ್ಲ ಸೈಡ್ಗೆ ಹಾಕಿ ನಿಲ್ಸ್ಕೊಂಡು ಸ್ಟಾರ್ಟ್ ಮಾಡೇ ಬಿಟ್ವಿ. ಅಲ್ಲಿಂದ ನಾವು ಹೋಗಿದ್ದು ಮಾಗೋಡ್ ಫಾಲ್ಸ್ಗೆ. ಹೋಗ್ತಾ ಹಂಗೆ ಒಂದು ರೀಲ್ಸ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ.
ಮಡಕೆ ಬಸವ ಅಂತೀವಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರಿಮಂತ್, ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ, ತುಂಬಿ ಕಿಡ್ಡಿ ಅಂತೀವಿ.
BN Narasimharaju.
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಲ್ಲಿಂದ ನಾವು ಬಂದಿದ್ದೆ ವ್ಯೂ ಪಾಯಿಂಟ್ ನೋಡೋಕೆ. ಡೆಸ್ಟಿನೇಷನ್ ದೂರ ಇದೆ, ನನ್ನಲ್ಲಿ ಶಕ್ತಿ ಇಲ್ಲ ಅಂದರೂ ಕೇಳಲಿಲ್ಲ. ಅಲ್ಲಿಗೆ ಹೋಗೋದ್ರೊಳಗೆ ಅರ್ಧಂಬರ್ಧ ಜೀವ ಆಗಿಬಿಟ್ಟಿದ್ದೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ,
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಫೈನಲಿ ಬಂದು ರೀಚ್ ಆದ್ವಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಇವನ್ ನೋಡಿದ್ರೆ ಬಿಡ ಪಾರಮಂದಿ ಕಿರ್ತಂಗ್ ಕಿರುಚ್ತದಾನೆ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಅಲ್ಲಿಂದ ನಾವು ಬಂದಿದ್ದೆ ಕನ್ನಡ
ಹಣ ಬಂದ, ಹಣ ಬಂದ, ಹಣ.
ಎಲ್ಲ ಇದು ಸೌದು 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 ಹಂಗಾಗಿದೆ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Link in bio.